ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ಎಲೆಕೋಸಿನಿಂದ ಸಾಂಬಾರನ್ನು ಮಾಡೋದನ್ನು ತೋರಿಸ್ತೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ friends. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಹೆಸರುಬೇಳೆ ಒಂದು ಕಪ್ನಷ್ಟು ತಗೊಂಡಿದ್ದೀನಿ, ಅದನ್ನು ತೊಳೆದು ಹಾಕ್ತಾಯಿದ್ದೀನಿ. ನಂತರ ತೊಗರಿಬೇಳೆ ಕೂಡ ಒಂದು ಕಪ್ನಷ್ಟು ತೊಗೊಂಡು ಅದನ್ನು ಕೂಡ ತೊಳೆದೇ ಹಾಕಿ, ನಂತರ ಎಲೆಕೋಸು ಅರ್ಧ ಕೋಸನ್ನು ತಗೊಂಡು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡು ಅದನ್ನು ಹಾಕಿದ್ದೀನಿ. ಟೊಮೊಟೊ ಒಂದು ಟೊಮೊಟೊ ಹಣ್ಣನ್ನು ದೊಡ್ಡದಾಗಿರೋ ಟೊಮೊಟೊನ ಹೆಚ್ಚಿ ಅದನ್ನು ಹಾಕಿ, ನಂತರ ಅದಕ್ಕೆ ಒಂದೂವರೆ ಲೋಟದಷ್ಟು ನೀರನ್ನು ಹಾಕ್ತೀನಿ. ಒಂದೂವರೆ ಲೋಟದಷ್ಟು ನೀರನ್ನು ಹಾಕಿ ಅರಿಶಿನ ಪುಡಿ ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಮತ್ತು ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪನೇ ಎಣ್ಣೆ ಹಾಕ್ತಾಯಿದ್ದೀನಿ. ನಂತರ ನೀರನ್ನು ಹಾಕಿ ಮುಚ್ಚಿಕ್ಕಣ. ನೀರು ಇನ್ನೊಂದು ಸ್ವಲ್ಪ ಇಡಿಸ್ತು, ಅದಕ್ಕಿನ್ನು ಸ್ವಲ್ಪ ನೀರು ಹಾಕಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ವಿಷಲ್ ಬರೋವರೆಗೂ ಕಾಯೋಣ. ನಾನು ಅಷ್ಟರೊಳಗೆ ಇಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಒಂದು ಸ್ವಲ್ಪ ಹ ಕೊಬ್ಬರಿ, ಗಸಗಸೆ ಒಂದು ಮುಕ್ಕಾಲು ಟೀ ಸ್ಪೂನ್ನಷ್ಟು, ಸಾಂಬಾರು ಪುಡಿ ಒಂದು ಟೀ ಸ್ಪೂನ್ನಷ್ಟು ಸಾಂಬಾರು ಪುಡಿ ಎಲ್ಲವನ್ನು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಇವಾಗ ಕುಕ್ಕರು ಕೂಗ್ತಾ ಇದೆ, ಕುಕ್ಕರ್ ಕೂಗಿದೆ ನೋಡಿ. ಇವಾಗ ಎರಡು ವಿಷಲ್ ಬಂದು ಬಂದಿದೆ. ಇನ್ನೊಂದು ವಿಷಲ್ ಬಂದಮೇಲೆ ಆರಿಸ್ಬಿಡ್ತೀನಿ. ನಂತರ ಇಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಬಂದಿರೋದು ಆಗಿದೆ. ಇವಾಗ ಕುಕ್ಕರು ತಣ್ಣಗಾಗಿರುತ್ತೆ, ಹೇಗೆ ಬೆಂದಿದೆ ಅಂತ ನೋಡೋಣ ತೆಗೆದ್ಬಿಟ್ಟು. ನೋ ಇವಾಗ ತುಂಬಾ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನೋಡಿ ಯಾವ ಥರ ಬೆಂದಿದೆ ಅಂತಂದ್ಬಿಟ್ಟು. ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡು ಹಾಕಿ ಬೇಯಿಸಿದ್ದೀನಿ. ತೊ ಹೆಸರುಬೇಳೆ ಹಾಕಿ ಹಾಕೋದ್ರಿಂದ ಈ ಎಲೆಕೋಸು ಹೀಟು ಉಷ್ಣ ಇರುತ್ತೆ, ಅದಕ್ಕೆ ಎಲೆ ಹೆಸರುಬೇಳೆ ಹಾಕಿದ್ರು ಸ್ವಲ್ಪ ತಂಪಾಗುತ್ತೆ ಅಂತ ಹಾಕಿದ್ದೀನಿ. ನಂತರ ಅದನ್ನು ಬೇಯಿಸಿರೋದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಬಿಡೋಣ. ಒಂದು ಬಟ್ಲಿಗೆ ಹಾಕಿಬಿಟ್ಟು ನಂತರ ಅದಕ್ಕೆ ಒಲೆ ಹತ್ತಿಸ್ಬಿಟ್ಟು ಮಿಕ್ಸಿಗೆ ಹಾಕಿರುವಂಥ ಖಾರವನ್ನು ಅದಕ್ಕೆ ಹಾಕೋಣ. ಅದಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ನಂತರ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಆ ನೀರನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ನಂತರ ಮಿಕ್ಸಿ ಜಾರ್ನಲ್ಲಿ ನೀರನ್ನು ತೊಳೆದ್ಬಿಟ್ಟು ಹಾಕಿದ್ದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನಂತರ ಹುಣಸೆ ಹಣ್ಣಿನ ರಸವನ್ನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕಿವುಚಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮರಳೋದಕ್ಕೆ ಬಿಡೋಣ.
ಹೆಸರುಬೇಳೆ ತೊಗರಿಬೇಳೆ ಹಾಕಿರುವಂತಹ ಎಲೆಕೋಸಿನ ಸಾಂಬಾರು ನೋಡಿ ಇವಾಗ ಮರಳ್ತಾ ಇದೆ. ಒಂದು ಸರಿ ಸೌಟ್ನಲ್ಲಿ ಕೆ ಕಲಸ್ಬಿಡೋಣ, ಇನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ. ಆವಾಗ ಇನ್ನೂ ಚೆನ್ನಾಗಿ ಬೆಂದರೆ ಎಲ್ಲ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಎಲೆಕೋಸು ಮತ್ತು ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕಿರುವಂತಹ ಸಾಂಬಾರು ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಲೆ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಕಾಳು ಹಾಕೋಣ. ಸಾಸಿವೆ ಕಾಳು ಪಟ ಪಟ ಅಂತ ಸಿಡಿದಿದ್ದಾದಮೇಲೆ ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕೋಣ. ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಅದನ್ನು ಇವಾಗ ಮರಳ್ತಾ ಇರುವ ಸಾಂಬಾರಿಗೆ ಅದನ್ನು ಹಾಕೋಣ. ಮರಳ್ತಾ ಇರುವ ಸಾಂಬಾರಿಗೆ ಹಾಕಿ ಹಾಕಿದ್ರೆ ಎಲೆಕೋಸು ಮತ್ತು ತೊಗರಿಬೇಳೆ ಹೆಸರುಬೇಳೆ ಎರಡೂ ಹಾಕಿ ಮಾಡಿರುವಂತಹ ಸಾಂಬಾರು ರೆಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಬಿಸಿ ಬಿಸಿಯಾದ ತೊಗರಿಬೇಳೆ ಹೆಸರುಬೇಳೆ ಎಲೆಕೋಸು.